ಸ್ನೇಹಿತರೆ ನಮಸ್ಕಾರ. PM Kisan ಯೋಜನೆಯಲ್ಲಿ ಕೇಂದ್ರ ಬಜೆಟ್ನಲ್ಲಿ ಏನು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ, ರೈತರಿಗೋಸ್ಕರ ಏನು ಮೀಸಲಾತಿ ಇಟ್ಟಿದ್ದಾರೆ, ರೈತರಿಗೆ PM Kisan ಯೋಜನೆಯಲ್ಲಿ ದುಡ್ಡು ಏನಾದರೂ ಹೆಚ್ಚಳಿಕೆ ಆಗಿದೆಯಾ? ಸೊ ಈಗಾಗಲೇ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. PM Kisan ಯೋಜನೆಯ ದುಡ್ಡು ಹೆಚ್ಚಳ ಆಗಿದೆ, ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ. ಹಾಗಾದರೆ ರೈತರ ಖಾತೆಗಳಿಗೆ ಈ PM Kisan ಯೋಜನೆಯ ದುಡ್ಡು ಅಂದರೆ ಈಗ ಬರ್ತಕ್ಕಂತಹ 22ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಮತ್ತು 4000 ದುಡ್ಡು ಜಮಾ ಆಗ್ತಾ ಇರೋದು ನಿಜಾನಾ? ಈ ಒಂದು ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಅದರ ಜೊತೆ ಜೊತೆಗೆ ಸ್ನೇಹಿತರೆ, ನೀವು ಈ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದ್ರೆ ಮಾತ್ರ ನಾವು ಈ ಒಂದು ಅಕೌಂಟ್ಗೆ ದುಡ್ಡನ್ನು ಹಾಕ್ಲಿಕ್ಕೆ ಸಾಧ್ಯ ಅಂತ ಕೇಂದ್ರ ಸರ್ಕಾರ ಅಧಿಕೃತ ಮಾಹಿತಿ ಘೋಷಣೆ ಮಾಡಿದೆ. ಯಾಕಂದರೆ 20,000 ಒಂದು ದುಡ್ಡು ನಿಮಗೆ ಕೋಟಿಯಷ್ಟು ದುಡ್ಡು ರಿಲೀಸ್ ಆಗುತ್ತೆ. 10,000 ಒಂದು ಕೋಟಿಯಷ್ಟು ರೈತರಿದ್ದೀರಿ, ಅಷ್ಟು ಒಂದು ರೈತರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಬೇಕಂದ್ರೆ ಎಲಿಜಿಬಿಲಿಟಿ ಇದಿರಿ ಇಲ್ವಾ ಅಂತ ಹೇಳ್ಬಿಟ್ಟು ಸರ್ಕಾರ ಚೆಕ್ ಮಾಡಲೇಬೇಕಲ್ವಾ? ಆ ಚೆಕ್ ಮಾಡ್ತಾನೆ ಇದೆ. ಅದರಲ್ಲಿ ಸಾಕಷ್ಟು ಫಲಾನುಭವಿಗಳು ತಮ್ಮ ಒಂದು ಪಹಣಿಯನ್ನು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿಲ್ಲವಂತೆ. ಹೌದು, ನಿಮಗೆ ಕೇಳಲಿಕ್ಕೆ ಇದು ಸಹಜವಾದ ವಿಷಯನೇ, ಸಾಮಾನ್ಯವಾದ ವಿಷಯನೇ ಅನಿಸಿರಬಹುದು. ಈ ಒಂದು ವಿಷಯದಿಂದನೇ ಸಾಕಷ್ಟು ರೈತರು ನಾವು ಕಣ್ಣಾರೆ ಕಂಡಿದ್ದೀವಿ, ನೀವು ಕೂಡ ಕಂಡಿರಬಹುದು. ಏನಂದರೆ ಆ ಒಂದು ಅವರ ಒಂದು ಆಸ್ತಿ ಪಾಸ್ತಿಗಳನ್ನು ಇನ್ಯಾವರೋ ಬಂದು ಲಪಟಾಯಿಸ್ಕೊಂಡು ಹೋಗೋದು, ಇನ್ಯಾರೋ ಬಂದು ಅದನ್ನು ಇನ್ನೊಬ್ಬರಿಗೆ ಮಾರಾಟ ಮಾಡೋದು ಮಧ್ಯವರ್ತಿಯಾಗಿ. ಸೊ ಈ ರೀತಿ ಪ್ರಕರಣಗಳನ್ನು ನಾವು ಸಾಕಷ್ಟು ಬಾರಿ ನೋಡಿದ್ದೀವಿ. ನೀವು ಕೂಡ ನೋಡಿದಿರಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಾವಂತೂ ನೋಡಿದ್ದೀವಿ. ಹೀಗಾಗಿ ಸರ್ಕಾರ ಹೇಳ್ತಾ ಇದೆ, ನಿಮ್ಮ ಆಸ್ತಿ ಪಾಸ್ತಿಗೆ ನೀವೇ ಹಕ್ಕುದಾರರಾಗಿರಬೇಕು ಅಂದರೆ PM Kisan ಯೋಜನೆ, ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ರೈತರಿಗೆ ಸಂಬಂಧಪಟ್ಟಂತಹ ಸಬ್ಸಿಡಿ ಯೋಜನೆಗಳು, ಇದು ಎಲ್ಲವನ್ನು ಕೂಡ ನೀವು ಪಡ್ಕೊಳ್ಬೇಕಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು. ಈಗ ಒಂದು ವಿಷಯ ನಿಮಗೆ ತಿಳಿಸ್ತೀನಿ ನಾನು, ಇದಿರೆಲ್ಲದರ ಬಗ್ಗೆ ವಿಚಾರ ಮಾಡಬೇಡಿ. ನಿಮ್ಮ ಆಸ್ತಿ ಪಾಸ್ತಿನಾದರೂ ನಿಮ್ಮ ಹೆಸರಲ್ಲಿ ಉಳಿಬೇಕಲ್ವಾ? ಇನ್ಯಾರೋ ಬಂದು ಮಾರಾಟ ಮಾಡಿದ್ರು ಇಲ್ಲಪ್ಪ ನಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದಾವಂತ ನೀವು ಹೇಳಬಹುದು. ಉಳಿದಂತಹ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ದಾವೆ, ನಮ್ಮದು ಹೊಲ ಯಾರು ತೆಗೆದುಕೊಳ್ಳೋದಿಲ್ಲ ಅಂತ ನೀವು ಹೇಳ್ಬೋದು ಸಾಮಾನ್ಯವಾಗಿ. ಆದರೆ ನೀವು ಕೋರ್ಟು ಕಚೇರಿ ಅಂತ ಹೋಗಿ ಅಲದಾಡಿ ತದನಂತರ ನಿಮಗೆ ಆಸ್ತಿ ನಿಮ್ಮ ಹೆಸರಲ್ಲೇ ಆಗತ್ತೆ, ಓಕೆ. ಆದರೆ ಅಲದಾಡಿರ್ತಕ್ಕಂತಹ ಸಮಯ, ಕೋರ್ಟು ಕಚೇರಿ ಅಂತ ಅಲದಾಡಿ ದುಡ್ಡು ಹಾಕಿರ್ತಕ್ಕಂತಹ ದುಡ್ಡು ವಾಪಸ್ ಬರತ್ತಾ ಇಲ್ವಲ್ಲ? ಸೊ ಈ ಕೆಲಸ ಮಾಡ್ಕೊಳ್ಳಿ, ಈ ರೀತಿಯ ಅಗತ್ಯನೇ ಬೀಳೋದಿಲ್ಲ. ನೀವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಬೇಕು, ನಿಮ್ಮ ಆಸ್ತಿ ಅವನು ಹೊಡ್ಕೊಳ್ತಾನೆ ಇವನು ಹೊಡ್ಕೊಳ್ತಾನೆ, ಇದೇನೂ ಆಗೋದಿಲ್ಲ. ಇದು ಬರೀ ಕೇಂದ್ರ ಸರ್ಕಾರ ತಿಳಿಸ್ತಾ ಇಲ್ಲ, ರಾಜ್ಯ ಸರ್ಕಾರದ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಕೂಡ ಈ ಹಿಂದೆನೇ ಹೇಳಿದ್ದಾರೆ, ಬಹಳ ದಿನದಾನೇ ಹೇಳ್ಕೊಳ್ತಾ ಬರ್ತಾ ಇದ್ದಾರೆ. ಯಾಕಂದರೆ ಈ ರೀತಿ ಬಹಳಷ್ಟು ಜಿಲ್ಲೆಗಳಲ್ಲಿ ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಕಡೆ ನಡೀತಾ ಇದೆ. ಹೀಗಾಗಿ ಅವರು ತಿಳಿಸಿದ್ದಾರೆ, ನಿಮ್ಮ PM Kisan ಯೋಜನೆಯ ಈಗ ಕೇಂದ್ರ ಸರ್ಕಾರವು ಕೂಡ ತಿಳಿಸ್ತಾ ಇರುವಂಥದ್ದು, ದುಡ್ಡು ಬೇಕಂದರೆ ಖಂಡಿತವಾಗ್ಲೂ ಈ ಕೆಲಸ ಮಾಡಿ ಅಂತ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. ಆ ಒಂದು ಲಿಂಕನ್ನು ಮಾಡಿಸ್ಲಿಕ್ಕೆ ನಿಮ್ಮ ಹತ್ರ ಪಹಣಿ ಬೇಕು, ಆಧಾರ್ ಕಾರ್ಡ್ ಬೇಕು, 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ. ನೀವೇನು ಮಾಡಬೇಕು, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿರ್ತಕ್ಕಂತಹ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಆ ಒಂದು ಡೀಟೇಲ್ಸನ್ನು ಕೊಟ್ಟು ಲಿಂಕ್ ಮಾಡಿಸ್ಕೊಳ್ಬಹುದು. ಸ್ನೇಹಿತರ, ಡಾಕ್ಯುಮೆಂಟ್ಸ್ಗಳ ಬಗ್ಗೆ ವಿಚಾರ ನಿಮಗೆ ತಿಳಿತು. ಇನ್ನು PM ಕಿಸಾನ್ ಯೋಜನೆಯಲ್ಲಿ 4000ಕ್ಕೆ ದುಡ್ಡು ಏರಿಕೆ ಆಗಿದೆಯಾ ಅನ್ನುವಂತಹ ಅನುಮಾನವನ್ನು ನಾನು ದೂರ ಮಾಡ್ತೀನಿ. ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ ನಿಮಗೆ ಇದುವರೆಗೂ ಕೂಡ 2000 ಪ್ರತಿ 4 ತಿಂಗಳಿಗೊಮ್ಮೆ, ಈಗ 21ನೇ ಕಂತಿನ ಹಣ ಅಂತೂ ನವೆಂಬರ್ 19ನೇ ತಾರೀಕು ಜಮಾ ಆಗಿತ್ತು, ಬಿಡುಗಡೆ ಆಗಿತ್ತು. ಕೇವಲ 2 ದಿನಗಳಲ್ಲಿ ಸುಮಾರು ಹತ್ತತ್ರ 10,000 ಕೋಟಿ ರೈತರಿದ್ದರೆ ಅಷ್ಟೆಲ್ಲರ ಫಲಾನುಭವಿಗಳಿಗೆ ಯಾವುದೇ ತಾಂತ್ರಿಕ ದೋಷ ಇಲ್ಲದೆ, ಇನ್ಯಾವುದೋ ದೋಷ ಇಲ್ಲದೆ ಜಮಾ ಆಗಿತ್ತು. ಇನ್ನು ಅದನ್ನು ಹೊರತುಪಡಿಸಿ ಈಗ ವಾರ್ಷಿಕವಾಗಿ 6,000 ದುಡ್ಡನ್ನು ಪಡ್ಕೊಳ್ತಾ ಇದ್ದೀರಿ. ಇನ್ನು 12,000ಕ್ಕೆ ಏರಿಕೆ ಆಗ್ತಾ ಇದೆ. ಪ್ರತಿ 4 ತಿಂಗಳಿಗೊಮ್ಮೆ 4,000 ಜಮಾ ಆಗ್ತಾ ಇದೆ. ಅದು ನಮ್ಮ ರಾಜ್ಯದಲ್ಲಿ ಅಲ್ಲ, ಬಿಹಾರ ರಾಜ್ಯದಲ್ಲಿ. ಇದು ಬಹಳಷ್ಟು ಜನ ಕನ್ಫ್ಯೂಸ್ ಆಗಿಬಿಟ್ಟಿದ್ರಿ. ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ನೀವು ಇನ್ನಷ್ಟು ಕನ್ಫ್ಯೂಸ್ ಆಗಿದ್ದೀರಿ. ಇನ್ನಷ್ಟು ಬಿಡಿಸಿ ಹೇಳ್ತೀನಿ ಕೇಳಿ. ಬಿಹಾರ ರಾಜ್ಯದಲ್ಲಿ ಯಾಕಪ್ಪ ಏರಿಕೆ ಆಯ್ತು ಅಂದರೆ, ಅಲ್ಲಿ ಕೂಡ ಕೇಂದ್ರ ಸರ್ಕಾರ ಏನು ಏರಿಕೆ ಮಾಡಿಲ್ಲ. ನಮ್ಮ ರಾಜ್ಯದಲ್ಲಿ ಎಲೆಕ್ಷನ್ ಪೂರ್ವವಾಗಿ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿತು. ನಮ್ಮನ್ನು ಏನಾದರೂ ನೀವು ಆಯ್ಕೆ ಮಾಡಿದ್ದೇ ಆದರೆ, ನಾವು ಅಧಿಕಾರಕ್ಕೆ ಬಂದಿದ್ದೇ ಆದರೆ ಪಂಚ ಗ್ಯಾರಂಟಿಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ತು. ಅಂದರೆ ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅದೇ ರೀತಿಯಾಗಿ ಈಗ ಒಂದು ಶಕ್ತಿ ಯೋಜನೆಯಲ್ಲಿ ಕೂಡ ನಿಮಗೆ ಯಾವ ರೀತಿಯಾಗಿ ಫ್ರೀ ಬಸ್ಸನ್ನು ಕೊಡ್ತಾ ಇದ್ದಾರೆ ನೋಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಯುವನಿಧಿ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ, ಗೃಹಜ್ಯೋತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಹೀಗೆ ಹಲವಾರು ಯೋಜನೆಗಳನ್ನು ಜಾರಿ ತರ್ತೇವೆ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ತಂದರು. ಅದರಲ್ಲಿ ಒಂದೊಂದು ಸರಿಯಾಗಿ ನಡೀತಾ ಇದೆ, ಒಂದೊಂದು ಸರಿಯಾಗಿ ನಡೀತಾ ಇದೆ. ಒಂದು ಅನುಕೂಲ ಇದ್ದರೆ ಇನ್ನೊಂದು ಅನಾನುಕೂಲ. ಯಾಕಂದರೆ ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಬೆಲೆಗಳ ಏರಿಕೆ, ಆ ಬೆಲೆಗಳ ಏರಿಕೆಯನ್ನು ನಾವೇ ಕಟ್ಟಬೇಕು. ಇದೆಲ್ಲ ತೊಂದರೆಗಳನ್ನು ನೀವು ನೋಡ್ತಾ ಇದ್ದೀರಿ. ಇದು ಒಂದು ಕಡೆ ಆದರೆ, ಇನ್ನು ಬಿಹಾರ ರಾಜ್ಯದಲ್ಲಿ NDA ಸರ್ಕಾರ ಹೇಳುತ್ತೆ, ಈಗಾಗಲೇ 2 ತಿಂಗಳಾಯಿತು ಎಲೆಕ್ಷನ್ ಆಗಿ. ಸೊ ಆ ಎಲೆಕ್ಷನಲ್ಲಿ ಹೇಳುತ್ತೆ, ನಾವು ಏನಾದರೂ ಅಧಿಕಾರಕ್ಕೆ ಬಂದಿದ್ದೆ ಆದರೆ PM ಕಿಸಾನ್ ದುಡ್ಡು ಕೇಂದ್ರ ಸರ್ಕಾರ ಏನು 2,000 ಕೊಡ್ತಾ ಇದೆ 4 ತಿಂಗಳಿಗೊಮ್ಮೆ, ಅದನ್ನು ನಾವು ಡಬಲ್ ಮಾಡ್ತೀವಿ, ನಾವು ಕೂಡ 2,000 ಕೊಡ್ತೀವಿ. ರಾಜ್ಯ ಸರ್ಕಾರದಿಂದ 2,000, ಕೇಂದ್ರ ಸರ್ಕಾರದಿಂದ 2,000, ಹೀಗೆ 4 ತಿಂಗಳಿಗೊಮ್ಮೆ 4,000 ದುಡ್ಡನ್ನು ನೀವು ಪ್ರತಿ ವಾರ್ಷಿಕವಾಗಿ 12,000 ದುಡ್ಡನ್ನು ಪಡ್ಕೊಳ್ತೀರಿ, ನಮ್ಮನ್ನು ಏನಾದರೂ ಆಯ್ಕೆ ಮಾಡಿದ್ದೆ ಆದರೆ ಅಂತ ಘೋಷಣೆ ಮಾಡ್ತಾರೆ. ಸೊ ಈ ಘೋಷಣೆಯ ಪರವಾಗಿನೋ ಅಥವಾ ಒಂದು ಒಳ್ಳೆಯ ಆಡಳಿತ ಕೊಡ್ತಾರಂತ ನಂಬಿಕೆಯ ಪರವಾಗಿನೋ ಗೊತ್ತಿಲ್ಲ, ಒಟ್ಟು NDA ಸರ್ಕಾರವನ್ನು ಆಯ್ಕೆ ಮಾಡ್ತಾರೆ ಅಲ್ಲಿಯ ಪ್ರಜೆಗಳು. ಹೀಗಾಗಿ ಅಲ್ಲಿ NDA ಸರ್ಕಾರ ಏನು ಮಾಡುತ್ತೆ, ಈ ಒಂದು PM ಕಿಸಾನ್ ಯೋಜನೆಯಲ್ಲಿ ನಿಮಗೆ ಅವರಿಗೆ ಡಬಲ್ ದುಡ್ಡನ್ನು ಕೊಡುವಂಥದ್ದು. ಅಂದರೆ 4 ತಿಂಗಳಿಗೊಮ್ಮೆ 4,000, ವಾರ್ಷಿಕವಾಗಿ 12,000. ಅಂದರೆ ಪ್ರತಿ ತಿಂಗಳು ಎಷ್ಟು ಕೊಟ್ಟಂಗಾಗತ್ತೆ, ಒಂದೊಂದು ಸಾವಿರ ದುಡ್ಡು ಕೊಟ್ಟಂಗಾಗತ್ತೆ. ಆದರೆ ಒಮ್ಮೆಲೆ ಜಮಾ ಆಗತ್ತೆ 4 ತಿಂಗಳಿಗೊಮ್ಮೆನೆ. ಸೊ ಹೀಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಕೈ ಜೋಡಿಸಿ ಈ ದುಡ್ಡನ್ನು ಕೊಡ್ತಕ್ಕಂಥದ್ದು. ನಮ್ಮ ರಾಜ್ಯದಲ್ಲಿ ಎಂದಿನಂತೆ 2,000ನೇ ಜಮಾ ಆಗತ್ತೆ, 4,000 ವಾರ್ಷಿಕವಾಗಿ 6,000ನೇ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳಿದ್ದಾವೆ, ಹೀಗಾಗಿ ಅದನ್ನು ಕೂಡ ಕೈ ಜೋಡಿಸಿ ಮಾಡಿದ್ದೇ ಆದರೂ ಇನ್ನಷ್ಟು ಸಾಲ ಆಗತ್ತೆ. ಸಾಲ ಆಗಿದ್ದೇ ಆದರೆ ನಮಗೆ ಬೆಲೆ ಏರಿಕೆ ಆಗತ್ತೆ, ಬೆಲೆ ಏರಿಕೆ ಆದರೆ ನಾವೇ ತತ್ತರಿಸಿ ಹೋಗ್ತೀವಿ. ಇದನ್ನೆಲ್ಲವೂ ಕೂಡ ವಿಚಾರ ಮಾಡಬೇಕಾಗತ್ತೆ. ಸದ್ಯಕ್ಕೆ ಇರತಕ್ಕಂತಹ ಇನ್ಫಾರ್ಮೇಷನ್ ಪ್ರಕಾರ ಬಿಹಾರ ರಾಜ್ಯವೊಂದನ್ನು ಬಿಟ್ಟು ಉಳಿದ ಯಾವ ರಾಜ್ಯದಲ್ಲಿ ಕೂಡ ಈ ರೀತಿ ಇಲ್ಲ.
ಒಂದು ವೇಳೆ ಮುಂದಿನ 2028ರ ಎಲೆಕ್ಷನಲ್ಲಿ BJP ಸರ್ಕಾರ ಈ ಅಸ್ತ್ರವನ್ನು ಉಪಯೋಗ ಮಾಡಿದ್ರೂ ಮಾಡಬಹುದು. ನಾವು ಕೂಡ ಈ PM Kisan ಯೋಜನೆಯಲ್ಲಿ 2000 ಹೆಚ್ಚಳ ಮಾಡಿ ಜಮಾ ಆಗ್ತೀವಿ ಅಂತ ಘೋಷಣೆ ಮಾಡ್ಬೋದು. ಆ ಒಂದು ಯೋಜನೆಯನ್ನು ತಂದರೆ ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ಕೊಡೋದೇ 4 ತಿಂಗಳಿಗೊಮ್ಮೆ ಕೊಡಬಹುದು. ಅಂದರೆ ವಾರ್ಷಿಕವಾಗಿ 12,000 ಮಾತ್ರ. ಅದರಲ್ಲಿ ಗೃಹಲಕ್ಷ್ಮಿಯರು ಕೋಟ್ಯಾಂತರ ಇದ್ದಾರೆ, ರೈತರು ಲಕ್ಷಾಂತರ ಉಳಿತಾರೆ. ಯಾಕಂದರೆ ಸಣ್ಣ ಪುಟ್ಟ ರೈತರಿಗೆ PM Kisan ದುಡ್ಡು ಹೋಗೋದು, ದೊಡ್ಡ ದೊಡ್ಡ ರೈತರಿಗೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ರೇಷನ್ ಕಾರ್ಡ್ ಇದ್ದಂಥವ್ರಿಗೆಲ್ಲರಿಗೂ ಕೂಡ ಇಲ್ಲಿಗೆ ದುಡ್ಡು ಕೊಟ್ಟರೆ ಇಲ್ಲಿ ಎಲಿಜಿಬಲ್ ಇದ್ದಂತಹ ರೈತರಿಗೆ ಮಾತ್ರ ದುಡ್ಡು ಕೊಡ್ತಾರೆ. ಗೃಹಲಕ್ಷ್ಮಿ ಎಷ್ಟು ವೆಚ್ಚ ಈ ಒಂದು ಯೋಜನೆಯಲ್ಲಿ ಆಗೋದಿಲ್ಲ. ವಾರ್ಷಿಕವಾಗಿ 24,000 ಪ್ರತಿಯೊಬ್ಬ ಮಹಿಳೆಯರು ಗೃಹಲಕ್ಷ್ಮಿಯಲ್ಲಿ ಕೊಡಬೇಕಾಗತ್ತೆ. ಆದರೆ ಈ ಒಂದು ಯೋಜನೆಯಲ್ಲಿ ರೈತರು ಒಂದು ಅದಕ್ಕಿಂತನೇ ಕಡಿಮೆ ದುಡ್ಡನ್ನು ಖರ್ಚು ವೆಚ್ಚ ಇಲ್ಲಿ ಮಾಡಬಹುದು. ಅದು BJP ಸರ್ಕಾರ ಏನಾದರೂ ಆಯ್ಕೆ ಆಗಿದ್ದೆ ಆದರೆ. ಯಾಕಂದರೆ ನಾವು ಕಂಪೇರ್ ಮಾಡಿ ನೋಡಬೇಕಾಗತ್ತೆ, ದುಡ್ಡು ಎಷ್ಟು ಖರ್ಚು ವೆಚ್ಚ ಆಗತ್ತೆ, ಏನಾದರೂ ಬೆಲೆ ಏರಿಕೆ ಆಗತ್ತಾ, ಇದರಿಂದ ಸರ್ಕಾರಕ್ಕೆ ಹೊಡೆತ ಬೀಳತ್ತಾ, ಹೊಡೆತ ಬಿದ್ದರೆ ನಮಗೆ ಹೊಡೆತ ಬಿದ್ದಂಗೆ, ಯಾಕಂದರೆ ಬೆಲೆಗಳ ಏರಿಕೆ ಆಗ್ತವೆ. ಇದನ್ನೆಲ್ಲವೂ ಕೂಡ ನಾವು ವಿಚಾರ ಮಾಡೋ ನೋಡಿದ್ರೆ ಒಂದು ಯೋಜನೆಯನ್ನು ಇಟ್ಕೊಂಡು ಮುಂದುವರಿಸಿದ್ದೆ ಆದರೆ ಏನು ತೊಂದರೆ ಇಲ್ಲ. ಈಗ ಗೃಹಲಕ್ಷ್ಮಿಯನ್ನೇ ತೆಗೆದುಕೊಳ್ಳೋಣ. ಗೃಹಲಕ್ಷ್ಮಿ ಒಂದನ್ನು ಹೊರತುಪಡಿಸಿ ಉಳಿದಂತಹ ಯೋಜನೆಗಳನ್ನು ಬಂದ್ ಮಾಡಿದ್ರೂ ನಡೆಯುತ್ತೆ. ಯಾಕಂದರೆ ಶಕ್ತಿ ಯೋಜನೆಯಲ್ಲಿ ಉಪಯೋಗಕ್ಕಿಂತ ಅಂದರೆ ಅನಾನುಕೂಲವೇ ಹೆಚ್ಚಾಗಿದೆ. ವಿದ್ಯಾರ್ಥಿಗಳು ಎಕ್ಸಾಮ್ ಟೈಮ್ನಲ್ಲಿ ಅಥವಾ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಸರಿಯಾದ ಟೈಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಸೀಟೇ ಸಿಗೋದಿಲ್ಲ, ರಶ್ ಆಗಿರುತ್ತೆ, ಬಸ್ನವ್ರು ನಿಲ್ಲಿಸೋದಿಲ್ಲ, ಅವ್ರು ಯಾಕೆ ನಿಲ್ಲಿಸ್ತಾರೆ, ರಶ್ ಆಗಿರುತ್ತೆ ಪಾಪ. ಸೊ ಹೀಗಾಗಿ ಇದರಿಂದನೂ ತೊಂದರೆ. ಅದೇ ರೀತಿಯಾಗಿ ವರ್ಷ ಇಡೀ ಓದಿರೋದು ಏನಾದರೂ ಎಕ್ಸಾಮ್ ಟೈಮ್ನಲ್ಲಿ ಬಸ್ ಸಿಗಲಿಲ್ಲ ಅಂದರೆ ಇನ್ನಷ್ಟು ತೊಂದರೆ, ವರ್ಷನೇ ಹಾಳಾಗ್ಬಿಡುತ್ತೆ. ಅದೇ ರೀತಿಯಾಗಿ ಈಗ ರಿಕ್ಷಾ ಚಾಲಕರಿಗೆ, ಆಟೋ ಚಾಲಕರಿಗೆ ಅವರ ಒಂದು ತಿಂಗಳ ಕೂಲಿ ಆಗ್ತಾ ಇಲ್ಲ. 1 ಕಿಲೋಮೀಟ್ರ್ ಹೋಗೋದಿದ್ರು ಸಹಿತ ಮಹಿಳೆಯರು ಬಸ್ನಲ್ಲಿ ಅಡ್ಡಾಡ್ತಾ ಇದ್ದಾರೆ. ಹೀಗಾಗಿ ಇದರಿಂದ ಅನಾನುಕೂಲ ಹೆಚ್ಚಾಗಿದೆ ಅಂತ ಹೇಳಬಹುದು, ಜನರಿಂದನೇ ಅಭಿಪ್ರಾಯ ಬರ್ತಾ ಇದೆ. ಇನ್ನು 4,000ದ ಬಗ್ಗೆ ನಾನು ಡಿವೈಡ್ ಮಾಡಿ ತಿಳಿಸಿಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಕ್ವಶನ್ಸ್ ಇದ್ದರೆ ಡಿಸ್ಕ್ರಿಪ್ಷನ್ Instagram link ಇರುತ್ತೆ, ನನಗೆ ತಿಳಿಸ್ಬೋದು, ನಾನು ಕಂಪ್ಲೀಟಾಗಿ ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀನಿ. ಇನ್ನು ಸ್ನೇಹಿತರೆ, ನಿಮ್ಮ ಅಕೌಂಟ್ಗಳಿಗೆ ಈ ದುಡ್ಡು ಯಾವಾಗ ಬರುತ್ತೆ ಅಂದರೆ ಫೆಬ್ರವರಿ ಕೊನೆಯ ವಾರದಲ್ಲಿ. ಇನ್ನು ಕೇವಲ 10 ದಿನದಲ್ಲಿ ಈ ಡೇಟ್ ಕೂಡ ಫಿಕ್ಸ್ ಆಗುತ್ತೆ, ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಈ ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.